ನಮ್ಮ ಭಾರತೀಯ ರೈಲ್ವೆ ನೆಟ್ವರ್ಕ್ ವಿಶ್ವದಲ್ಲೇ ಅತಿ ದೊಡ್ಡ ರೈಲ್ವೆ ನೆಟ್ವರ್ಕ್ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಲಕ್ಷಗಟ್ಟಲೆ ಜನರು ಇದನ್ನು ತಮ್ಮ ಪ್ರಯಾಣಕ್ಕಾಗಿ ಬಳಸ್ತಾ ಇದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ರೈಲ್ವೆ ಕೂಡ ತನ್ನ ರೈಲುಗಳು ಮತ್ತು ಕೋಚ್ಗಳನ್ನು ನವೀಕರಿಸ್ತಾ ಇದೆ ಮತ್ತು ಪ್ರಯಾಣಿಕರ ಅನುಕೂಲಕ್ಕಾಗಿ ಹೊಸ ಹೊಸ ರೈಲುಗಳನ್ನು ಪರಿಚಯಿಸ್ತಾ ಇದೆ. ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಇದಕ್ಕೆ ಉತ್ತಮ ಉದಾಹರಣೆಯಾಗಿವೆ. ಇದರ ಜೊತೆಗೆ ರೈಲ್ವೆಯು ಈಗ ಇನ್ನೊಂದು ವಿನೂತನ ರೈಲನ್ನು ಪರಿಚಯಿಸಲು ಹೊರಟಿದೆ. ಈ ರೈಲು ಚಲಿಸೋಕೆ ಡೀಸೆಲ್ ಆಗಲಿ ಅಥವಾ ವಿದ್ಯುತ್ ಆಗಲಿ ಅಗತ್ಯವಿಲ್ಲ. ಇದು ನೀರಿನಿಂದ ಚಾಲಿತವಾಗುವ ರೈಲು. ಅರೆ, ನೀರಿನಿಂದಲಾ ಅಂತ ನಿಮಗೆ ಆಶ್ಚರ್ಯ ಆಗಬಹುದು. ಎಸ್, ಹೌದು, ಈ ನೀರಿನ ಚಾಲಿತ ರೈಲು ಶೀಘ್ರದಲ್ಲೇ ಹಳಿಗಳ ಮೇಲೆ ಓಡಲು ಸಿದ್ಧವಾಗಿದೆ. ಇದನ್ನು ಹೈಡ್ರೋಜನ್ ರೈಲು ಅಂತ ಕರೆಯಲಾಗುತ್ತೆ. ನಾವು ಭಾರತೀಯ ರೈಲ್ವೆಯ ವಿಕಾಸದ ಬಗ್ಗೆ ಹೇಳೋದಾದರೆ, ಇತರ ದೇಶಗಳ ಹಾಗೆ ಇಲ್ಲಿಯೂ ಕೂಡ ಮೊದಲಿಗೆ ರೈಲ್ವೆಯು ಉಗಿ ಇಂಜಿನ್ಗಳೊಂದಿಗೆ ಪ್ರಾರಂಭ ಆಯಿತು ಮತ್ತು ನಂತರ ಕಲ್ಲಿದ್ದಲಿಗೆ ಬದಲಾಯಿತು ಅನ್ನೋ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಆ ಬಳಿಕ ರೈಲು ಎಂಜಿನ್ಗಳು ಪಳೆಯುಳಿಕೆ ಇಂಧನ ಶಕ್ತಿಗೆ ಅಂದರೆ ಡೀಸೆಲ್ಗೆ ಬದಲಾದವು. ಆಧುನಿಕ ರೈಲುಗಳು ಕಲ್ಲಿದ್ದಲನ್ನು ಸುಡುವ ಮೂಲಕ ಉತ್ಪಾದನೆಯಾಗುವ ವಿದ್ಯುತ್ನಿಂದ ಚಲಿಸ್ತವೆ. ಈ ಪ್ರಗತಿಗಳ ನಡುವೆ ಭಾರತ ಇದೀಗ ಮಹತ್ವದ ಮೈಲಿಗಲ್ಲನ್ನು ಸಾಧಿಸ ಹೊರಟಿದೆ. ನೀರಿನಿಂದ ಚಾಲಿತ ರೈಲಿನ ಪ್ರಾರಂಭದೊಂದಿಗೆ ಹೊಸ ಯುಗ ಪ್ರಾರಂಭವಾಗಲಿದೆ. ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ರೈಲು. ಸುಧಾರಿತ ಹೈಡ್ರೋಜನ್ ಇಂಧನ ತಂತ್ರಜ್ಞಾನದ ಮೂಲಕ ಇದನ್ನು ಸಾಧಿಸಲಾಗುತ್ತದೆ. ಹೈಡ್ರೋಜನ್ ರೈಲಿನ ಪ್ರಾಯೋಗಿಕ ಯೋಜನೆ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ. ಈ ರೈಲಿಗೆ ಪ್ರತಿ ಗಂಟೆಗೆ ಸುಮಾರು 40,000 ಲೀಟರ್ ನೀರು ಬೇಕಾಗುತ್ತದೆ ಮತ್ತು ಈ ಕಾರ್ಯಾಚರಣೆಯನ್ನು ಬೆಂಬಲಿಸಲು ವಿಶೇಷ ನೀರಿನ ಸಂಗ್ರಹಣಾ ಸೌಲಭ್ಯಗಳನ್ನು ನಿರ್ಮಿಸಲಾಗುತ್ತದೆ. ನೀರಿನಲ್ಲಿ ಚಲಿಸುವ ರೈಲು ಅನ್ನೋ ಕಾರಣ ಇದರ ವೇಗದಲ್ಲಿ ರಾಜಿ ಏನೂ ಇಲ್ಲ. ಗಂಟೆಗೆ 140 ಕಿಲೋಮೀಟರ್ ವೇಗದಲ್ಲಿ ಈ ಹೈಡ್ರೋಜನ್ ರೈಲು ಸಂಚರಿಸಲಿದೆ. ಒಂದು ಬಾರಿ ನೀರು ತುಂಬಿಸಿ ಪ್ರಯಾಣ ಆರಂಭಿಸಿದರೆ 1,000 ಕಿಲೋಮೀಟರ್ ದೂರ ಕ್ರಮಿಸಲಿದೆ. ಹೀಗಾಗಿ ಎಲ್ಲ ದೃಷ್ಟಿಯಿಂದಲೂ ಹೈಡ್ರೋಜನ್ ರೈಲು ಭಾರತೀಯ ಸಾರಿಗೆಯಲ್ಲಿ ಹೊಸ ಕ್ರಾಂತಿ ಮಾಡಲಿದೆ. ಮೊದಲ ಹಂತದಲ್ಲಿ ಹೈಡ್ರೋಜನ್ ರೈಲು ಹರಿಯಾಣದ ಜಿಂದ್ ಸೋನಿಪತ್ ಮಾರ್ಗದಲ್ಲಿ ಸಂಚರಿಸಲಿದ್ದು 90 ಕಿಲೋಮೀಟರ್ ದೂರ ಪ್ರಯಾಣದಲ್ಲಿ ಸಂಚಾರ ಮಾಡಲಿದೆ. ಇನ್ನು Darjeeling Himalayan railway, Nilgiri mountain railway, Kalka Shimla railway ಸೇರಿದ ಹಾಗೆ ಹಲವು ಇಕೋ ಸೆನ್ಸಿಟಿವ್ ಝೋನ್ ಮೂಲಕ ಈ ರೈಲು ಸಂಚಾರ ಆರಂಭಗೊಳ್ಳಲಿದೆ. ಇಷ್ಟೇ ಅಲ್ಲ, ಹಂತ ಹಂತವಾಗಿ ಸುಂದರ ಪರಿಸರ, ಪ್ರವಾಸಿ ತಾಣಗಳ ಮೂಲಕವೂ ಈ ಹೈಡ್ರೋಜನ್ ರೈಲು ಸಂಚಾರ ಆರಂಭಗೊಳ್ಳಲಿದೆ. ಈ ಮೂಲಕ ಪರಿಸರಕ್ಕೆ ಶೂನ್ಯ ಹಾನಿ ಮೂಲಕ ಭಾರತೀಯ ರೈಲ್ವೆ ಪರಿಸರ ಉಳಿಸುವ ನಿಟ್ಟಿನಲ್ಲೂ ಕಾರ್ಯಪ್ರವೃತ್ತವಾಗಲಿದೆ. ಗ್ರೀನ್ ರೈಲ್ವೇಸ್ ಅಡಿಯಲ್ಲಿ ಈ ಹೈಡ್ರೋಜನ್ ರೈಲು ಕಾರ್ಯನಿರ್ವಹಿಸಲಿದೆ. ಇದು ಪರಿಸರಕ್ಕೆ ಹೇಗೆ ಪೂರಕ?
ಹೈಡ್ರೋಜನ್ ರೈಲಿನಲ್ಲಿ ಡೀಸೆಲ್ ಎಂಜಿನ್ಗಳ ಬದಲಿಗೆ ಹೈಡ್ರೋಜನ್ ಇಂಧನ ಕೋಶಗಳಿವೆ. ಅವು ಇಂಗಾಲದ ಡೈಆಕ್ಸೈಡ್, ಸಾರಜನಕ ಅಥವಾ ಇಂಗಾಲದ ಕಣಗಳನ್ನು ಹೊರಸೂಸೋದಿಲ್ಲ. ಹೈಡ್ರೋಜನ್ ಅನಿಲದಲ್ಲಿ ಚಲಿಸುವ ಎಂಜಿನ್ಗಳು ಹೊಗೆಗೆ ಬದಲಾಗಿ ನೀರಾವಿ ಮತ್ತು ನೀರನ್ನು ಹೊರಸೂಸ್ತವೆ. ಈ ರೈಲುಗಳನ್ನು ಚಾಲನೆ ಮಾಡುವ ಮೂಲಕ ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸಬಹುದು. ಈ ಮೂಲಕ ಭಾರತೀಯ ರೈಲ್ವೆ 2030ರ ವೇಳೆಗೆ ಇಂಗಾಲದ ಹೊರಸೂಸುವಿಕೆ ಇಲ್ಲದ ಸ್ಥಿತಿಯನ್ನು ಸೃಷ್ಟಿಸುವ ಗುರಿ ಹೊಂದಿದೆ. ಈ ರೈಲಿನಲ್ಲಿ ಡೀಸೆಲ್ ಎಂಜಿನ್ಗಿಂತ 60%ರಷ್ಟು ಕಡಿಮೆ ಶಬ್ದ ಬರುತ್ತದೆ. ಅಂದಹಾಗೆ, ಹೈಡ್ರೋಜನ್ ರೈಲಿನ ಪ್ರಾಯೋಗಿಕ ಯೋಜನೆಯು 2024ರ ಡಿಸೆಂಬರ್ನಲ್ಲಿ ಪ್ರಾರಂಭವಾಗುವ ನಿರೀಕ್ಷೆ ಇದೆ. ಹಲವು ಪ್ರಯೋಗದ ಬಳಿಕ ಹೈಡ್ರೋಜನ್ ರೈಲು ಸಂಚಾರ ಆರಂಭಗೊಳ್ಳಲಿದೆ. ಮಳೆ, ಬಿಸಿಲು ಸೇರಿದ ಹಾಗೆ ವಿವಿಧ ಹವಾಮಾನಗಳಲ್ಲಿ ರೈಲು ಪ್ರಯೋಗ ನಡೆಯಲಿದೆ. ಮುಂದಿನ ವರ್ಷದೊಳಗೆ, ಅಂದರೆ 2025ರೊಳಗೆ ದೇಶದಲ್ಲಿ ಒಟ್ಟು 35 ಹೈಡ್ರೋಜನ್ ರೈಲುಗಳನ್ನು ಓಡಿಸುವ ಗುರಿಯನ್ನ ರೈಲ್ವೆ ಹೊಂದಿದೆ. ಈ ಅದ್ಭುತ ರೈಲು ಸವಾರಿ ಅತ್ಯಂತ ಆರಾಮದಾಯಕ, ಸಮರ್ಪಕ ಹಾಗೂ ಪರಿಸರ ಸ್ನೇಹಿ ಅನುಭವವನ್ನು ಪ್ರಯಾಣಿಕರಿಗೆ ನೀಡಲಿದೆ ಎಂದು ಹೇಳಲಾಗುತ್ತಿದೆ.